ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
ರಾಜರಾಣಿಯರು, ನಿಮಗೋಸ್ಕರ ಒಂದು ವಿಷಯ ತೊಗೊಂಬಂದಿದ್ದೀನಿ. ಏನಂತಂದರೆ, ಮಜಾ ಟಾಕೀಸ್ ಅದು ಒಂದು ಉತ್ತಮವಾದಂತಹ ಹಾಸ್ಯ ಪ್ರಧಾನ ಕಾರ್ಯಕ್ರಮ. ಜನರು ಇದನ್ನು ನೋಡಿ ನಕ್ಕು ನಲಿದು ತನ್ನ ಟೆನ್ಷನ್, ನಿರಾಸೆ, ಬೇಸರ, ನೋವನ್ನೆಲ್ಲ ಮರೆತು ಬಿಟ್ಟು ಹೊಸ ಜೀವನೋತ್ಸಾಹ ಪಡೆಯೋದಕ್ಕೆ ಈ ಒಂದು ಕಾರ್ಯಕ್ರಮ ಸಹಕಾರಿಯಾಗಿದೆ. ಸ್ನೇಹಿತರೆ, ನಿಮಗೆ ಗೊತ್ತಿದೆ, ಈ ಮೊದಲು indrajit lankesh ಇವಾಗ ಯೋಗರಾಜ್ ಭಟ್ ಕುಳಿತಿದ್ದ ಜಾಗದಲ್ಲಿ ಕೂತಿದ್ರು. ಆದರೆ ಈ ಸೀಸನ್ನಲ್ಲಿ ಅವರು ಬರ್ತಾ ಇಲ್ಲ. ಯಾಕೆ ಅಂತಂದರೆ ಸುದ್ದಿಗಾರರು ಅವರನ್ನು ಸಂಪರ್ಕ ಮಾಡಿ ಕೇಳಿಕೊಂಡಾಗ ಅವರು indrajit lankesh ಅವರು ಹೇಳಿದಂಥ ಉತ್ತರ ಏನಂತಂದರೆ, ಇವಾಗ ನಾನು ಸಿನಿಮಾ ಚಟುವಟಿಕೆಯಲ್ಲಿ ಬ್ಯುಸಿ ಇದ್ದೇನೆ. ತನ್ನ ಮಗ ಅಂದರೆ indrajit lankesh ಅವ್ರ ಮಗ ಕೂಡ ಒಂದು ದೊಡ್ಡ ಪ್ಯಾನ್ ಇಂಡಿಯಾ ಚಲನಚಿತ್ರ ಮಾಡ್ತಾ ಇರೋದ್ರಿಂದ ಶಿಫ್ಟ್ ವೈಸ್ ವರ್ಕ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಮಜಾ ಟಾಕೀಸ್ಗೆ ಕೂಡ ಶಿಫ್ಟ್ ವೈಸಲ್ಲಿ ಬರೋದಕ್ಕೆ ಆಗೋದಿಲ್ಲ, ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಮಜಾ ಟಾಕೀಸಿಂದ ನಾನು ಯಾಕೆ ಈ ಸೀಸನ್ನಲ್ಲಿ ಹೊರಗುಳಿದಿದ್ದೇನೆ ಅನ್ನೋದಕ್ಕೆ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಅದು ಅಲ್ಲದೆ ಸುದ್ದಿಗಾರರೊಂದಿಗೆ ಅವರು ಹೇಳಿದಂಥ ಇನ್ನೊಂದು ವಿಷಯ ಏನಂತಂದರೆ, ಆವಾಗಿನ ಹೆಚ್ಚಿನ ಪಾತ್ರಧಾರಿಗಳು ಮಜಾ ಟಾಕೀಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಂಥವರು ಕೂಡ ಇವಾಗ ಇಲ್ಲ. ಅಪರ್ಣ ಅವರಿಲ್ಲ, ವರಲಕ್ಷ್ಮಿ ಅವರು ಇಲ್ಲ, ಆಮೇಲೆ ಶ್ವೇತಾ ಚೆಂಗಪ್ಪ ಅವರು ಕೂಡ ಅವರದ್ದೇ ಆದ ಕಾರ್ಯಕ್ರಮದಲ್ಲಿ ಬ್ಯುಸಿ ಇದ್ದಾರೆ. ಆಮೇಲೆ ರೆಮೋ ಅವರು ಕೂಡ ಅವರ ಕಾರ್ಯಕ್ರಮದಲ್ಲಿ ಬ್ಯುಸಿ ಇದ್ದಾರೆ. ಹಾಗಾಗಿ ಮಂಡ್ಯ ರಮೇಶ್ ಅವರು ಕೂಡ ಆ ಕಾರ್ಯಕ್ರಮದಲ್ಲಿದ್ದರು. ಅವರು ರಂಗ ಚಟುವಟಿಕೆಗೆ ಹೆಚ್ಚಿನ ಒತ್ತು ನೀಡಬೇಕಾಗಿರೋದ್ರಿಂದ ಅವರು ಕೂಡ ಮಜಾ ಟಾಕೀಸ್ನಲ್ಲಿ ಭಾಗವಹಿಸೋಕ್ಕೆ ಆಗ್ತಾ ಇಲ್ಲ ಅಂತ indrajit lankesh ಅವರು ತಿಳಿಸಿದ್ದಾರೆ. ಅದು ಅಲ್ಲದೆ ಸ್ನೇಹಿತರೆ, indrajit lankesh ಅವರು ಇನ್ನೊಂದು ಬಹುಮುಖ್ಯವಾದ ವಿಷಯ ಏನು ಹೇಳಿದರು ಅಂತಂದರೆ, ನಾನು ಮಜಾ ಟಾಕೀಸ್ ಕಾರ್ಯಕ್ರಮದಲ್ಲಿದ್ದಾಗ ಇಲ್ಲಿ ಹೆಚ್ಚಿನ ಸ್ಪಂದನೆ ಸಿಗ್ತಾಯಿತ್ತು. ಕಂಟಿನ್ಯೂಸ್ ಆಗಿ ನಾಲ್ಕು ವರ್ಷಗಳು, ನಾಲ್ಕೈದು ಆರು ವರ್ಷಗಳ ಕಾಲ, ನಾಲ್ಕರಿಂದ ಆರು ವರ್ಷಗಳ ಕಾಲ ನಾನು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ಇವಾಗ ಹೊರಗೆ ಬಂದಾಗ ಜನ ನೀವು ಯಾಕೆ ತಮ್ಮ ಕಾರ್ಯಕ್ರಮ ಮಜಾ ಟಾಕೀಸ್ನಲ್ಲಿ ನೀವು ಭಾಗವಹಿಸ್ತಿಲ್ಲ ಅನ್ನೋದು ಕೇಳ್ತಾ ಇದ್ದಾರೆ. ನಾನು ಆ ಕಾರ್ಯಕ್ರಮದಲ್ಲಿ ಸ್ವಯಂ ಭಾಗವಹಿಸುತ್ತಿದ್ದಾಗ ಜನ ನೀವಿನ್ನೂ ಯಾಕೆ ಈ ಕಾರ್ಯಕ್ರಮದಲ್ಲಿ ಇದ್ದೀರಾ ಅಂತ ಕೇಳಿಲ್ಲ. ಅದು ಒಂದು ನನಗೆ ಸಿಕ್ಕಿರೋ ಒಂದು ಪ್ರಶಂಸೆ ಅಂತ ಹೇಳಿದ್ದಾರೆ. ಯಾಕಂದರೆ ಕ್ರಿಕೆಟ್ ಆಟಗಾರರ ಉದಾಹರಣೆ ನೀಡಿ ಕ್ರಿಕೆಟ್ ಆಡ್ತಾ ಇರೋರನ್ನ ನೀವು ಇನ್ನೂ ಆಡ್ತಾ ಇದ್ದೀರಾ ಅನ್ನೋದು ಕೇಳೋದಕ್ಕಿಂತ ಕ್ರಿಕೆಟ್ ನಿವೃತ್ತಿ ಆದಮೇಲೆ ನೀವು ಯಾಕೆ ನಿವೃತ್ತಿ ಆಗ್ತಾ ಇದ್ದೀರಾ, ನೀವು ಯಾಕೆ ಕ್ರಿಕೆಟ್ ಆಡ್ತಿಲ್ಲ ಅಂತ ಕೇಳೋದು ಹೆಚ್ಚು ಪ್ರಶಂಸನಾರ್ಹವಾದುದು ಅಂತ ಉದಾಹರಣೆ ಕೊಟ್ಟು ತಿಳಿಸಿದ್ದಾರೆ ಸ್ನೇಹಿತರೆ. ಹಾಗಾಗಿ indrajit lankesh ಅವರು ಈ ಸೀಸನ್ನಲ್ಲಿ ಭಾಗವಹಿಸ್ತಾ ಇಲ್ಲ. ಕಾರಣ ಅವರಿಗೆ ಇರುವಂತಹ ಕಮಿಟ್ಮೆಂಟುಗಳು, ಅವರ ಚಲನಚಿತ್ರ ಹಾಗೂ ಅವರ ಮಗ ಮಾಡ್ತಾ ಇರೋ ಪ್ಯಾನ್ ಇಂಡಿಯಾ ಸಿನಿಮಾಗಳು, ಇದು ಮುಖ್ಯ ಕಾರಣವಾಗಿದೆ ಸ್ನೇಹಿತರೆ. ಇದೇ ರೀತಿ ಮಜಾ ಟಾಕೀಸ್ ಕಾರ್ಯಕ್ರಮ ಹೊಸ ರೀತಿಯಲ್ಲಿ ಮೂಡಿ ಬರಲಿ. srujan lokesh ಅವರು ಇನ್ನಷ್ಟು ಉತ್ತಮವಾದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ನೀಡಿ ಜನರನ್ನು ನಕ್ಕು ನಗಿಸಲಿ. ಹೊಸ ಹೊಸ ಪಾತ್ರಧಾರಿಗಳು ಮಜಾ ಟಾಕೀಸ್ ಮೂಲಕ ಜನರನ್ನು ರಂಜಿಸಿ kannada ಚಲನಚಿತ್ರಕ್ಕೆ ಒದಗಿ ಬರಲಿ ಅಂತ ಹಾರೈಸ್ತಾ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನೋಡ್ ನೋಡಿದ ಹರಸಿದ ಎಲ್ಲ ರಾಜರಾಣಿಯರಿಗೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. Thank you, thank you very much. ನಮಸ್ಕಾರ.